Eshwarappa ನೂರು ಕೇಸ್ ಸವಾಲಿಗೆ ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಮಾಜಿ ಸಚಿವ ಈಶ್ವರಪ್ಪ ಅಷ್ಟೊಂದು ಯಾಕೆ ಹೆದರ್ತಾರೆ? ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಎಸ್ ಈಶ್ವರಪ್ಪನವರು ಸುಮ್ಮನೆ ಇದ್ದಿದ್ರೆ ನಡೆಯುತ್ತಿರ್ತಿಲ್ವಾ? ಈಶ್ವರಪ್ಪ ಹೇಳಿಕೆಗೆ ಪಕ್ಷದಲ್ಲೇ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಈಶ್ವರಪ್ಪ ಅವರ ವಿರುದ್ಧ ಹರಿಹಾಯ್ದಿದ್ದಾರೆ.
ಪೊಲೀಸ್ ಒಂದು ನೋಟಿಸ್ ಬಂದಿರೋದು ಹೌದು, ನನಗೆ ಎಫ್ ಐ ಆರ್ ಹಾಕಿರೋದು ಹೌದು. ನನಗಿಂತ ನೂರು ಎಫ್ ಐ ಆರ್ ಹಾಕಿದ್ರು ಕೂಡ ರಾಷ್ಟ್ರೀಯ ವಿಚಾರದ ಬಗ್ಗೆ, ರಾಷ್ಟ್ರಭಕ್ತಿ ಬಗ್ಗೆ, ರಾಷ್ಟ್ರೀಯ ಸಿದ್ಧಾಂತದ ಬಗ್ಗೆ, ಹಿಂದುತ್ವದ ಬಗ್ಗೆ ಈ ರೀತಿ ನೂರು ಸಿದ್ಧಾಂತಗಳು ಹಾಕಿದ್ರು, ನೋಟಿಸ್ ಬಂದರೂ ಕೂಡ, ಎಫ್ ಐ ಆರ್ ಹಾಕಿದ್ರು ಕೂಡ ನಾನು ಹೆದರಲ್ಲ. ಇವತ್ತಿನ ತನಕ ಹತ್ತಾರು ಎಫ್ ಐ ಆರ್ ನನ್ನ ಮೇಲೆ ಬಿದ್ದಿದೆ. ಎಲ್ಲ ಎಫ್ ಐ ಆರ್ ಕೂಡ, ಕಾಂಗ್ರೆಸ್ನವರು ಹಾಕಿರೋಂಥ ಎಲ್ಲ ಎಫ್ ಐ ಆರ್ ಕೂಡ ನನಗೆ ನ್ಯಾಯ ನನ್ನ ಪರವಾಗಿದೆ. ಎಲ್ಲೂ ಕೂಡ ನಾನು ಒಂದು ಪೈಸಾ ಕೂಡ ನಾನು ಅದು ಪೆನಾಲ್ಟಿ ಕಟ್ಟಿಲ್ಲ ಅಥವಾ ಒಂದು ದಿನ.
ಒಳ್ಳೇದಿದೆ, ಏನಂತೆ ಹೆದರೋದಿಲ್ಲ ಅಲ್ಲ, ಬಿಟ್ಬಿಡಿ. ಮತ್ತು ಯಾಕೆ ಬಂದೆ ಪದೇ ಪದೇ ಬಂದು ಹೆದರೋದಿಲ್ಲ ಅಂತ ಹೇಳ್ತಾರೆ? ಸುಮ್ಮ ಕೂಡಬೇಕಲ್ಲ. ಈಗ ನೀವು ಒಬ್ಬರು ಮಾಜಿ ಡಿ ಸಿ ಎಮ್ ಆಗಿಬಿಟ್ಟು ಯಾರ್ಯಾರು ಏನೋ ಮಾತಾಡಿದ್ರೆ ನೀವು ಗುಂಡು ಹಾಕಿ ಹೊಡೆಯುವಂಥ ಕಾನೂನು ತರಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಎಷ್ಟು ವಿವೇಕತನ ಇದೆ ಅಂತ ತೋರಿಸುತ್ತೆ, ಒಂದನೇದು. ಎರಡನೇದು, ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ, ಅವ್ರ ಮಾತಿಗೆ ತಾವು ಯಾಕೆ ಅಷ್ಟು ಗಂಭೀರವಾಗಿ ತೊಗೋತೀರಾ? ಅವ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಬಿ ಜೆ ಪಿನಲ್ಲೇ ಅವ್ರ ಮಾತಿಗೆ ಕೌಡೆ ಕಾಸು ಕೀಮತ್ತಿಲ್ಲ. ಅವರು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡಾಗಿದೆ, ಇನ್ವಾಲೆಂಟ್ರಿ ರಿಟೈರ್ಮೆಂಟ್, ಕ್ಷಮಿಸಬೇಕು, ಇನ್ವಾಲೆಂಟ್ರಿ ರಿಪ ರಿಟೈರ್ಮೆಂಟ್ ಮಾರ್ಗದರ್ಶಕ ಮಂಡಳದಲ್ಲೂ ಕೂಡ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಯಾಕೆ ಅಷ್ಟು ಸೀರಿಯಸ್ ತಗೋತಾ ಇದ್ದೀರಾ ಅವರಿಗೆ? ಅರ್ಥ ಆಗ್ತಾ ಇಲ್ಲ ನನಗೆ.